ಭಾನುವಾರ ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಟೈಮ್ ಬಂದು ಈಗ ಕರೆಕ್ಟಾಗಿ 9 ಗಂಟೆ. ಸ್ವಲ್ಪ ಲೇಟಾಗಿ ಎದ್ವಿ. ಎದ್ದು ಟೀ ಎಲ್ಲ ಕುಡಿದು ಫ್ರೆಶ್ ಅಪ್ ಎಲ್ಲ ಆಗಿ ಈಗ ದೇವರಾಜ್ಗೊಬ್ರಿಗೆ ರೊಟ್ಟಿ ಹಾಕ್ತಾಯಿದ್ದೀವಿ. ನಮಗೆ ನೈಟ್ ಸ್ವಲ್ಪ ಒಂದು ಶನಿದೇವ್ರ ಕತೆ ಕೇಳೋಕೆ ಹೋಗಿದ್ವಲ್ಲ, ಪಲಾವೆಲ್ಲ ಕೊಟ್ಟು ಕಳಿಸಿದ್ರು ಆಂಟಿ, ಅದು ಸ್ವಲ್ಪ ಮಿಕ್ಕಿದೆ. ಹಾಗೆ ಇವತ್ತು ನಾವು ಹೊಸ ಮನೆಗೆ ಹೋಗ್ತಾ ಇದ್ದೀವಲ್ಲ, ಆ ಮನೆ ಗೃಹ ಪ್ರವೇಶ. ನಿನ್ನೆ ನೈಟ್ ಅಲ್ಲಿ ಹೋಮ ಎಲ್ಲ ಇತ್ತು, ನಾವು ಅಲ್ಲೇ ಎಲ್ಲ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ದೇವರಾಜಿಗೆ ಮಾತ್ರ ಶನಿದೇವ್ರ ಕತೆ ಮಾಡ್ಸಿರಲ್ಲ ಆಂಟಿ ಮನೇಲಿ, ಅಲ್ಲಿಂದ ಊಟ ತೊಗೊಂಬಂದು ಕೊಟ್ಟಿದ್ದೆ. ಇನ್ನು ಇವತ್ತು ಸಹ ಗೃಹ ಪ್ರವೇಶಕ್ಕೆ ಹೋಗಬೇಕು. ಇನ್ನು ಇವರು ಡ್ಯೂಟಿಗೆ ಹೋಗ್ತಾರೆ. ಇವತ್ತು ಬೆಳಗ್ಗೆನೇ ಎದ್ದು ಚಿಕನ್ ತಂದುಬಿಡ್ತೀನಿ, ಬಿರಿಯಾನಿ ಮಾಡಿ ಪಲ್ಯ ಮಾಡು ಅಂತ ಹೇಳಿದರು. ನನಗೆ ಗೃಹ ಪ್ರವೇಶ ನಾನು ಮರ್ತ್ಬಿಟ್ಟಿದ್ದೆ, ಹ್ಞೂ ಅಂತ ಹೇಳಿದ್ದೀನಿ. ಆಮೇಲೆ ಬೆಳಗ್ಗೆ ಎದ್ರು 5:30ಗೆ ಇಬ್ಬರು ಹೋಗೋಣ ಬಾ, ನಡ್ಕೊಂಡು ವಾಕಾದಂಗೆ ಆಗುತ್ತೆ, ಚಿಕನ್ ಮತ್ತು ಏನೇನಾರು ಸಾಮಗ್ರಿಗಳು ಮನೆಗೆ ಬೇಕಾಗಿರೋದು ತಗೊಬರೋಣ ಅಂತ. ಆಮೇಲೆ ನನಗೆ ನಿನ್ನೆ ಅಲ್ವಾ ಐಡಿಯಾ ಮಾಡಿದ್ದು. ಆಮೇಲೆ ಅಂದೆ ನಾನು ಗೃಹಪ್ರವೇಶಕ್ಕೆ ಹೋಗಬೇಕು, ಸತ್ಯನಾರಾಯಣ ಸ್ವಾಮಿ ಕತೆ ಇದೆ, ಹಾಗಾಗಿ ಬೇಡ ದೇವರಾಜು, ಇನ್ನು ಮಂಗಳವಾರ ಮಾಡ್ಕೊಂಡ್ರಾಯ್ತು, ಇವತ್ತೇನು ಬೇಡ ಅಂದ್ಬಿಟ್ಟು ಗೋರಿಕಾಯಿ ಪಲ್ಯ ಮಾಡಿ ಅವ್ರಿಗೆ ರೊಟ್ಟಿ ಹಾಕ್ಕೊಡ್ತೀನಿ. ಮಧ್ಯಾಹ್ನಕ್ಕೂ ಒಂದು 2 ರೊಟ್ಟಿ ಹಾಕಿ ಇಟ್ಬಿಡ್ತೀನಿ ಪಲ್ಯದ ಜೊತೆಗೆ, ಮಧ್ಯಾಹ್ನ ತಿನ್ಕೊಂಡು ಡ್ಯೂಟಿಗೆ ಹೋಗ್ತಾರೆ. ನಾವು ಒಂದು 12:30 ಹೊತ್ತಿಗೆ ಮನೆ ಹತ್ರಕ್ಕೆ ಹೋಗ್ಬೇಕು, ಅಮ್ಮನ ಮನೆ ಹತ್ರ. ಅಮ್ಮನ ರೊಟೀನ್ ಹೇಗಾಗುತ್ತೆ ನೋಡೋಣ. ಸ್ವಲ್ಪ ಬೇಗನೆ ಮಾಡಬೇಕಿತ್ತು, ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಸಿ. ದೇವರಾಜ್ ಏನೋ ಗೊಣ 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 ಅಂತಿದ್ದಾರೆ, ಅಲ್ಲೆಲ್ಲ ಅವರು ಕೆಲಸಗಳು ಮಾಡ್ತಾ ಇದ್ದಾರೆ. ಅಂದರೆ ಪ್ಯಾಕಿಂಗು ಏನೇನು ಬೇಕು ಏನೇನು ಬೇಡ ಎಲ್ಲ ಡಿವೈಡ್ ಮಾಡ್ತಾ ಇದ್ದಾರೆ. ಅದೇ ಫುಲ್ ವ್ಲಾಗ್ ನೋಡಿ ಆಯಿತಾ. ಸರಿ ಆಯಿತು, ನಾನು ರೊಟ್ಟಿ ಕಳಿಸ್ಬೇಕು, ನಾನು ನೆಕ್ಸ್ಟ್ ಸಿಗ್ತೀನಿ, ಓಕೆನಾ? ಹಾಗೆ ನಾನು ಹೇಗೆ ರೆಡಿ ಆಯ್ತೀನಿ ಸಿಂಪಲ್ಲಾಗಿ ತೋರಿಸ್ತೀನಿ. ಮೀಶೋಯಿಂದ ಅಲ್ಜೋಳ ತಂದಿದ್ದಾರೆ, ನಾನು ನೋಡಲೂ ಇಲ್ಲ, ಲೇಟಾಗಿಬಿಟ್ಟಿತ್ತು. ನಾನು ಅಲ್ಲಿ ಮನೆ ಹತ್ರಕ್ಕೆ ಹೋದ್ನಲ್ಲ, ಚೆನ್ನಾಗಿರುತ್ತೆ ಎಳೆದೇನೆ ಚಂದ ತಿನ್ನೋದಕ್ಕೆ.
ಕಮ್ಮಿ ಐತೆ ಕಣಮ್ಮ.
ಅಕ್ಕಿ ಹಿಟ್ಟು ಖಾಲಿಯಾಗಿತ್ತು, ಅದೇ ಅಲ್ಲಿಗೆ ಹೋದ್ಮೇಲೆ ಬಿಡಿಸ್ಕೊಳ್ಳೋಣ, ಏನೂ ಇಲ್ಲ, ಏನು ಈಗ ಸದ್ಯಕ್ಕೆ ಬಿಡಿಸ್ಕೊಳ್ಳೋದು ಬೇಡ ಅಂತ ರೆಡಿಮೇಡ್ ತರಿಸಿದ್ದೀನಿ ಇವತ್ತು. ಕಾಣಿಸಲ್ಲ ಅಂತ ಈ ಬಾಕ್ಸ್ ಇಟ್ಕೊಂಡಿದ್ದೆ. ಖಾರ ಪುಡಿದಿಲ್ಲ ಇತ್ತಾ, ಕಾಣಿಸ್ತಾನೆ ಇರಲಿಲ್ಲ. ಆಮೇಲೆ ನನಗೆ ಆ್ಯಂಗಲ್ಗಳು ಸಿಗ್ತಾ ಇಲ್ಲ ಇಲ್ಲಿ ವೀಡಿಯೋಸ್ ಮಾಡಲಿಕ್ಕೆ, ಹಾಗಾಗಿ ಏನೇನಾರು ಒಂದು ಟ್ರಿಕ್ಸ್ ಉಪಯೋಗಿಸ್ಬೇಕಲ್ವಾ. ಹಾಗೆ ನಾನು ನಿನ್ನೆ ಶನಿದೇವ್ರ ಕತೆ ಓದ್ಸೋಕ್ಕೆ ಓದಿಸ್ತಿದ್ರಲ್ಲ, ಅಲ್ಲಿ ಕೈ ಮುಕ್ಕೊಂಡಿದ್ದೀನಿ. ಇನ್ನು ಅಲ್ಲಿಗೆ ಹೋದ್ಮೇಲೆ ಅಕ್ಕನೂ ಸಿಗ್ತಾಳಲ್ವಾ ಪಕ್ಕದಲ್ಲೇ. ಶನಿವಾರ ಪ್ರತಿ ವಾರ ಒಂದೊಂದು ವಾರ ಮಿಸ್ ಆಗ್ಬೋದು, ಪ್ರತಿ ವಾರ ನಮ್ಮೂರು ಶನಿದೇವ್ರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ತೀರ್ಮಾನ ಮಾಡಿದ್ದೀವಿ. ಇನ್ನು ವಾರ ವಾರ ಸಂತೆನೂ ಶನಿದೇವ್ರ ದೇವಸ್ಥಾನದ ಹತ್ರನೇ ಸಂತೆ ಇರೋದು.
ಒಂದೊಂದು ವಾರದಲ್ಲಿ ಬೇಕಾದ್ರೆ ಸಂತೆಗೂ ಹೋಗ್ಬೋದು, ಹಾಗೆಯೇ ದೇವ್ರ ದರ್ಶನವೂ ಆಗತ್ತೆ ಅಂದ್ಕೊಂಡು ಇನ್ನು ತೀರ್ಮಾನ ಮಾಡಿದ್ದೀವಿ. ನಾ ಆ ಮನೆಗೆ ಶಿಫ್ಟ್ ಆದಮೇಲೆ ನಾವು ಇನ್ನು ವಾರ ವಾರ ಶನಿವಾರದೊತ್ತು ಶನಿದೇವ್ರ ದೇವಸ್ಥಾನಕ್ಕೆ ನಮ್ಮ ಮನೆಯವ್ರಿಗೋಸ್ಕರ ಹೋಗ್ತಾ ಇರೋದು. ಅಂದರೆ ನಮ್ಮ ಫ್ಯಾಮಿಲಿಗೋಸ್ಕರ ಅವರ ಆರೋಗ್ಯ ಎಲ್ಲ ಸುಧಾರಿಸ್ಕೊಂಡು ಯಾವುದೇ ರೀತಿ ಇನ್ನು ಮುಂದಕ್ಕಿನ್ನು ಯಾವುದೇ ರೀತಿ ಆರೋಗ್ಯದ ಸಮಸ್ಯೆ ಬರಬಾರ್ದು ಅನ್ನೋ ಉದ್ದೇಶಕ್ಕೆ ದೇವ್ರ ಹತ್ರ ಹರಕೆ ಕಟ್ಕೊಂಡಿದ್ದೀನಿ. ನಾವು ವಾರ ವಾರ ಕಂಪಲ್ಸರಿ ಒಂದೊಂದು ಕೆಲವೊಂದು ವಾರ ಮಿಸ್ ಆಗ್ಬೋದು. ಈಗ ಯಾವ್ದಾದ್ರು ಊರಿಗೆ ಹೋದಾಗ, ಇಲ್ಲ ಹುಷಾರು ತಪ್ಪಿದಾಗ, ಆಮೇಲೆ ಈಗ ಪೀರಿಯಡ್ಸ್ ಆದಾಗ ಹೋಗೋದಕ್ಕಾಗಲ್ಲ. ಅದು ಬಿಟ್ಟರೆ ಎಲ್ಲ ವಾರ ಮಿಸ್ ಮಾಡ್ದಂಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ನೆಕ್ಸ್ಟ್ ಆ ವೀಡಿಯೋಸ್ಗಳು ಬರ್ತವೆ. ಹಾಗೆ ಗುರುವಾರನೂ ಅಷ್ಟೇ ಸಾಯಿಬಾಬಾ ಟೆಂಪಲ್ ಮತ್ತು ರಾಯರ್ ಟೆಂಪಲ್ಗೂ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ವಿ. ಗುರುವಾರ ಮತ್ತು ಶನಿವಾರ ಇನ್ನು ಕಂಪಲ್ಸರಿ ಈ ಕೆಲಸಗಳು ನಡೆಯುತ್ತೆ. ಹರಕೆ ಕಟ್ಕೊಂಡ್ಬಿಟ್ಟಿದ್ವಿ ನಮ್ಮ ಫ್ಯಾಮಿಲಿಗೋಸ್ಕರ. ಅಕ್ಕ ನಾನು ಇಬ್ಬರು ಮಾಡ್ತಾಯಿದ್ದೀವಿ. ಅವಳು ಅವಳ ಫ್ಯಾಮಿಲಿಗೋಸ್ಕರ, ನಾನು ನನ್ನ ಫ್ಯಾಮಿಲಿಗೋಸ್ಕರ. ನೆನ್ನೆ ಕೈ ಮುಕ್ಕೊಂಡ್ಬಿಟ್ವಿ ಶನಿದೇವ್ರಿಗೆ. ಹೆಂಗೂ ಕತೆ ಓದಿಸಿದ್ರಲ್ವಾ, ಹಾಗಾಗಿ ಈ ಒಂದು ಖುಷಿ ವಿಚಾರನ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಏನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ಆಯಿತಾ. ಶನಿ ದೇವ್ರನ್ನ ಮಾತ್ರ ಅಪ್ಪ ಭಯ ಆಗುತ್ತೆ ನನಗೆ. ಅವ್ರದ್ದು ಕತೆ ಎಲ್ಲ ಕೇಳಿದಾಗ ಒಂಥರ ಅಳುನೂ ಬರುತ್ತೆ, ಒಂದು ಸ್ವಲ್ಪ ಭಯನೂ ಆಗುತ್ತೆ. ಕೆಲವೊಂದು ಪಿಕ್ಚರ್ಸ್ಗಳು ನಾನು ಹಳೆ ಪಿಕ್ಚರ್ಗಳಿದೆ ಇದೆಲ್ಲ ಶನಿಮಾತ್ಮನ ಮಹಿಮೆ ಅನ್ನೋದೆಲ್ಲ ಪಿಕ್ಚರ್ಸ್ಗಳು ನೋಡೋಕ್ಕೆ ಒಂಥರ ಮೈ ಜುಮ್ಮನ್ನುತ್ತೆ.
ಲೇ ದಾಳಿ ಯಾಕೆ ನಂಗೆ ತಿಂಡಿ ಹಾಕಿರ್ತೀನಿ ನೀನು? ಅದೊಂದು ಬರಲ್ಲ ನಮ್ಮ ಮನೆ ಒಳಗೆ. ಬ್ಯಾಗ್ ಕೊಡಿ.
ನಮಗಿನ್ನೇನಿಲ್ಲ ದೇವರು ಇನ್ನು ಮುಂದಕ್ಕಿನ್ನು ಯಾವುದೇ ರೀತಿ ಆರೋಗ್ಯ ಸಮಸ್ಯೆ, ಈಗ ಹೆಂಗೆ ನಮ್ಗೆ ಏನೇ ಕಷ್ಟ ಕೊಡಲಿ, ದುಡ್ಡಿನ ಸಮಸ್ಯೆ ಆಗಿರ್ಬೋದು, ಒಂದು ಏನೋ ನಮಗೆ ಕಷ್ಟ ಕೊಟ್ಟರು ನಾವು ನಿಭಾಯಿಸೋಂಥ ಚೈತನ್ಯ ಇರುತ್ತೆ. ನಮ್ಗೆ ಆರೋಗ್ಯ ಇರಬೇಕು. ಈಗ ಆರೋಗ್ಯನೇ ಭಾಗ್ಯ ಅಲ್ವಾ. ಹಾಗಾಗಿ ಆಮೇಲೆ ಸೋಮವಾರದ್ದು ಕಂಪಲ್ಸರಿ ಈಶ್ವರನ ಟೆಂಪಲ್ಗೆ ಹೋಗ್ತೀನಿ. ಇನ್ನು ಸೋಮವಾರ, ಗುರುವಾರ, ಶನಿವಾರ 3 ದಿವಸನೂ ಇನ್ನು ನಾನು ಮಸ್ಟ್ ಆ್ಯಂಡ್ should ದೇವಸ್ಥಾನಗಳಿಗೆ ಹೋಗ್ಬೇಕು. ಇನ್ನು ಅಲ್ಲಿ ಇಲ್ಲಿ ದೂರ, ಈ ಮನೆಯಿಂದ ದೂರ ನಮಗೆ ಚಿಟ್ಟೆ, ಈ ಮನೆಯಿಂದ ಸ್ವಲ್ಪ ದೂರ ದೇವಸ್ಥಾನಗಳು, ದುರ್ಗಾ ಪರಮೇಶ್ವರಿ ದೇವಸ್ಥಾನ ಬಿಟ್ಟರೆ ಇನ್ನೆಲ್ಲ ದೇವಸ್ಥಾನ ದೂರ. ಹಾಗಾಗಿ ನಾನು ಅಲ್ಲೇ ಹತ್ರಕ್ಕೆ ಹೋಗ್ತಾ ಇದ್ದೀನಲ್ವಾ. ಇನ್ನು ಸೋಮವಾರ ಆಗಲೇ 2 ವಾರದಿಂದ ಈಶ್ವರನ ಟೆಂಪಲ್ಗೆ ಹೋಗ್ತಾ ಇದ್ದೀನಿ, ನಿಮಗೆ ಗೊತ್ತು. ಇನ್ನು ಪ್ರತಿ ಸೋಮವಾರ ಈಶ್ವರನ ಟೆಂಪಲ್, ನಮ್ಮ ಮನೆ ದೇವ್ರು ಬೇರೆ ವೀರಭದ್ರೇಶ್ವರ ಅಲ್ವಾ, ಅಲ್ಲಿ ವೀರಭದ್ರೇಶ್ವರಂದು ವಿಗ್ರಹ ಇದೆ. ಹಂಗಾಗಿ ಅದನ್ನು ದರ್ಶನ ಮಾಡ್ದಂಗೆ ಆಗುತ್ತೆ ಸೋಮವಾರ. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ ದೇವಸ್ಥಾನಕ್ಕೆ ಹೋಗೋದ್ರಿಂದ. ನನಗೆ ಅಲ್ಲಿದ್ದಾಗ ಯಾವಾಗಲೂ ಹೋಗ್ತಿದ್ವಿ, ಇಲ್ಲಿದ್ದಾಗ 1.5 ವರ್ಷ ಆಯಿತು ದೇವಸ್ಥಾನಗಳಿಗೆಲ್ಲ ಹೋಗದೆ ಹೋಗದೆ. ಹಾಗಾಗಿ ನಾನು ಹೋದ್ಮೇಲೆ ಕಂಪಲ್ಸರಿ ಸೋಮವಾರ, ಗುರುವಾರ, ಶನಿವಾರ ದೇವಸ್ಥಾನಗಳಿಗೆ ಹೋಗಿ ದರ್ಶನ ಮಾಡಿಕೊಂಡು ನಿಮ್ಗಳಿಗೂ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಅಲ್ಲಿ ಹೋಗಿ ಸೆಟಲ್ ಆದಮೇಲೆ ಆಯಿತಾ. ಇನ್ನು ನೆಕ್ಸ್ಟ್ ವೀಕೆಲ್ಲ ಸ್ವಲ್ಪ ಕೆಲಸಗಳೇ ಆಗುತ್ತೆ. ಅಂದರೆ ವರಮಹಾಲಕ್ಷ್ಮಿ ಪೂಜೆ ಆಗಿರ್ಬೋದು, ಸಾಮಾನು ಸಾಕ್ಸೋದು, ಅಲ್ಲೆಲ್ಲ ಜೋಡಿಸ್ಕೊಳ್ಳೋದು ಇದೇ ಆಗುತ್ತೆ. ಹಾಗಾಗಿ ಅದೆಲ್ಲ ಆದಮೇಲೆ ಎಲ್ಲ ಮನೆಯೆಲ್ಲ ಸೆಟ್ ಆದಮೇಲೆ ಪ್ರತಿ ವಾರ ಕಂಪಲ್ಸರಿ ಹೋಗ್ತೀವಿ. ನಾನು ಅಕ್ಕ ದೂರ ಆಗ್ಬಿಟ್ಟಿದ್ವಲ್ಲ, ನಮ್ಮದು ಅವಳದು ಡಿಸ್ಟೆನ್ಸ್ ಜಾಸ್ತಿ ಆಗಿತ್ತಲ್ಲ, ಪಾಪ ಅವಳು ಒಬ್ಬಳೇ ಹೋಗೋವಳು. ಈಗ ಒಂದು ಅವಳು ಹೋಗ್ತಿದ್ದಾಳೆ ಗುರುವಾರ, ನಾ ಒಬ್ಬಳೇ ಹೋಗ್ತಾ ಇದ್ದೆ. ಈಗ ನಾನು ಅಲ್ಲಿ ಜಾಯ್ನ್ ಆಗಿದ್ದೀನಲ್ಲ, ನನಗೇನೇನು ಕೆಲಸ, ನಮ್ಮ ಫ್ಯಾಮಿಲಿಗೋಸ್ಕರ ನಾನು ಹೋಗೋಣ. ಅಲ್ಲಿದ್ದಾಗೆಲ್ಲ ಹೋಗ್ತಾ ಇದ್ವಿ ಕಂಪಲ್ಸರಿ, ಈಗ ಬಿಟ್ಬಿಟ್ಟಿದ್ದೆ ಅಲ್ಲ, ಮತ್ತೇನೇ ರೂಢಿಸ್ಕೊಳ್ಳೋಣ ಮತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನಂತೀರಾ?
ಯಾತಕ್ಕಾಗಿ ನಿಲುವು ತೊಗೊಂಡಿದ್ದೀನಿ ಅಂತ ನೆಕ್ಸ್ಟು ದೇವರಾಜು ಕೂರಿಸ್ಕೊಂಡೆ ಒಂದು ಟಾಪಿಕ್ ಬಗ್ಗೆ ಮಾತಾಡೋಣ, ಒಂದು ಇನ್ಸಿಡೆಂಟ್ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವರು ಸ್ವಲ್ಪ ಫ್ರೀ ಆಗಲಿ ಅಂತ ಸುಮ್ಮನಿದ್ದೀನಿ ಅಷ್ಟೆ. ಆ ಉದ್ದೇಶಕ್ಕೆ ನಾನು ದೇವ್ರನ್ನ ಜಾಸ್ತಿ ನಂಬ್ತೀನಿ. ದೇವರಾಜಿಗೂ ಕೆಲವೊಂದು ಸಲ ಅಂತಿರ್ತಾರಲ್ಲ, ಈಗ ಒಂದು ಸ್ವಲ್ಪ ಬಿಟ್ಟಿದ್ದಾರೆ, ದೇವರು ಇಲ್ಲ ಅನ್ನೋದು ಅಂತ ಹೇಳೋದನ್ನ ಬಿಟ್ಟಿದ್ದಾರೆ ಈಗ. ಹಾಗಾಗಿ ಏನಾಗಿತ್ತು ಅಂತ ನಾನು ಒಂದು ಅವ್ರನ್ನ ಕೂರಿಸ್ಕೊಂಡೆ ಒಂದು ಎಪಿಸೋಡ್ ಮಾಡ್ತೀನಿ ಆಯಿತಾ. ಹಾಗಾಗಿ ಈ ನಿಲುವುಗಳನ್ನ ತಗೊಂಡಿರೋದು. ರೊಟ್ಟಿ ಹಿಟ್ಟು ರೆಡಿ ಆಯಿತು, ಇದು ಹಾರಬೇಕು. ಅಷ್ಟೊತ್ತಿಗೆ ಪಲ್ಯ ರೆಡಿ ಮಾಡ್ಕೊಂಬಿಡೋಣ. ದೇವರಾಜು ಹೇಗೆ ಗೊತ್ತಾ, ಸಣ್ಣ ಮಕ್ಳಂಗೆ ಹಠ ಮಾಡ್ತಾಯಿದ್ರು ಇಷ್ಟು ದಿನ. ಅದು ತಿನ್ನಲ್ಲ, ಇದು ತಿನ್ನಲ್ಲ, ನನಗೆ ತರಕಾರಿ ಎಲ್ಲ ಸ್ವಲ್ಪ ತಿನ್ನೋದು, ಮುದ್ದೆ ಲೈಟು, ಅನ್ನ ಲೈಟಾಗಿ ಊಟ ಮಾಡೋದು. ಸಖತ್ ಸಣ್ಣಾಗಿದ್ದಾರೆ ಕೂಡ, ಕೆಲಸ ಹೆವಿ ಆಗಿಬಿಟ್ಟಿದೆ ಅಲ್ಲ. ಹಂಗಾಗಿ ಈಗ ಒಂದು ವಾರದಿಂದ ನಾನು ಹೇಳ್ದಂಗೆ ಕೇಳ್ತಿದ್ದಾರೆ. ನಾನು ಕೊಟ್ಟಿದ್ದವ್ರು ತಿನ್ನಬೇಕು, ನಾನು ಕೊಟ್ಟಿದ್ದವ್ರು ಕುಡಿಬೇಕು, ಆ ಥರ ಮಾಡಿಬಿಟ್ಟಿದ್ದೀನಿ. ಹತ್ಕೊಂಡು ಕರ್ಕೊಂಡು ಕುತ್ಕೊಳ್ಳೋದು, ಇನ್ನೇನಿಲ್ಲ ಅಸ್ತ್ರ ಅವ್ರಿಗೆ. ಹತ್ಕೊಂಡು ಕರ್ಕೊಂಡು ನಾನು ನನ್ನ ಮಗಳು ಇಬ್ಬರು ಕುತ್ಕೊಂಡ್ಬಿಡ್ತೀವಲ್ಲ, ಆಗ ಅವ್ರು ಕೇಳೇ ಬಿಡ್ತಾರೆ ಅವರು. ಹೆವಿ ಕೆಲಸ ಆಗ್ಬಿಟ್ಟಿದೆ ಅವ್ರಿಗೆ, ರೆಸ್ಟ್ ಇಲ್ಲ ಬಾಡಿಗೆ. ಜೋಳ ಮತ್ತು ಶುಂಠಿ ಒಂದು ಕಡೆ ಇದ್ದರೆ, ಕೋಸು ಹಾಕಿರೋ ಜಮೀನೇ ಒಂದು ಕಡೆ ಇರೋದು. ಎರಡೆರಡು ಕಡೆ ಓಡಾಡ್ಕೊಂಡು ಮಾಡಬೇಕು ಕೆಲಸಗಳನ್ನ, ಇವರೇ ಮಾಡಬೇಕು ಎಲ್ಲ. ಹಾಗಾಗಿ ಸ್ವಲ್ಪ ರಿಸ್ಕ್ ಜಾಸ್ತಿ. ಒಂದು ಎಪಿಸೋಡ್ ಅವ್ರದ್ದೇನೆ ಮಾಡ್ತೀನಿ, ಯಾಕೋದ ತಿಳ್ಕೊಳ್ಳೋಂಥ ತುಂಬ ಇದೆ ಅದು ವಿಚಾರ. ಹಂಗಾಗಿ ಈ ವಿಡಿಯೋದಲ್ಲಿ ಬೇಡ, ಇದು ಬರೀ ರೊಟೀನ್ ವಿಡಿಯೋ ಆಯಿತಾ. ನಾವು ಯಾವುದೇ ಬಾಡಿಗೆ ಮನೇಲಿದ್ದರೂ ಒಂದೊಂದು ನೆನಪುಗಳು ಇರ್ತಾವಲ್ವ, ಹಾಗೆ ಈ ಮನೇಲೂ ಕೂಡ ನಮಗೆ ಗುಡ್ ಥಾಟ್ಸು ಬ್ಯಾಡ್ ಥಾಟ್ಸ್ ಅಂತ ಎರಡೂ ಇದೆ. ಅದೇ ತುಂಬ ಮನಸ್ಸಿಗೆ ಮುಟ್ಟಿರೋ ಮನೆ ಅಂದರೆ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿದಾಗ ಇದ್ನಲ್ಲ ಮನೆ, ನನಗೆ ಆ ಮನೆ ನಾನು ಯಾವತ್ತೂ ಎಂಥ ಮನೆಗೆ ಹೋಗಲಿ ಆ ಮನೆನ ಮರೆಯೋಕ್ಕಾಗಲ್ಲ. ಅದೊಂಥರ ಸ್ವಂತ ಮನೆಗಿಂತ ಹೆಚ್ಚಾಗಿತ್ತು ನಮಗೆ. ಕಾರಣಾಂತರಗಳಿಂದ ಬಿಟ್ಟಿದೆ ಅಲ್ವಾ. ಆದರೂ ಈಗಲೂ ಅಮ್ಮನ ಮನೆ ಹತ್ರಕ್ಕೆ ಹೋದಾಗ ನಾನು ಆ ಮನೆನ ದಿಟ್ಟಿಸ್ ನೋಡ್ಕೊಂಡು ಓಡಾಡ್ತೀನಿ. ನಂಗೆ ಏನೋ ಒಂಥರ ಫೀಲ್, ಅದು ನನ್ನ ಮನೆ, ಬೇರೆಯವ್ರು ಯಾರೋ ಇದ್ದಾರೆ ಅನ್ನೋ ಥರ ಫೀಲ್ ಆಗುತ್ತೆ. ತುಂಬಾ ಮಿಸ್ ಮಾಡ್ತೀನಿ ಆ ಮನೆನ ಮಾತ್ರ. ತುಂಬ ತುಂಬ ನೆನಪುಗಳಿದೆ ಆ ಮನೇಲಿ, ಅದು ಮರೆಯೋಕ್ಕೆ ಸಾಧ್ಯ ಇಲ್ಲ ಅಲ್ವಾ, ಏನೇ ಆದ್ರೂ. ರಾಗಿ ಹಿಟ್ಟು ಖಾಲಿಯಾಗಿದೆ, ಅಕ್ಕಿ ಹಿಟ್ಟು ಖಾಲಿಯಾಗಿದೆ, ಮತ್ತು ಗೋಧಿ ಹಿಟ್ಟು ಖಾಲಿಯಾಗಿದೆ. ಈ ಮೂರನ್ನು ಸದ್ಯಕ್ಕೆ ಈಗ ಬಿಡಿಸಿಲ್ಲ, ಯಾಕೆಂದರೆ ಟೈಮ್ ಬೇಕು, ಬಿಸಿಲು ಇರಲಿಲ್ಲ ಎಷ್ಟು ದಿನ. ಹಾಗಾಗಿ ಹೊಸ ಮನೆಗೆ ಹೋದ್ಮೇಲೆ ಎಲ್ಲ ನೀಟಾಗಿ ಬಿಡಿಸ್ಕೊಳ್ಳೋಣ ಅಂದ್ಕೊಂಡು ಎಲ್ಲ ಪ್ಯಾಕೆಟ್ ಐಟಮ್ಸಲ್ಲೇ ಮಾಡ್ತಾಯಿದ್ದೀನಿ ಈಗ ಒಂದು 10 ದಿನದಿಂದ.
ಹ್ಞೂ, ಅನ್ನ ಉಣ್ಣನ.
ಕೈ ತೊಳ್ಕೊ. ಹಣ್ಣು ಅಲ್ಲಿ ಐತೆ ಕೊಡಪ್ಪ ಅಂತ. ನಾನು ಕೊಡಲ್ಲ ಅಂತ ಅವಳು. ಅವರಪ್ಪ ಆದ್ರೆ ಹೋಯ್ತಾ ಬತ್ತ ಕುಯ್ದು ಕುಯ್ದು ಕೊಡ್ತಿರ್ತಾರಲ್ಲ. ನಾನೆಲ್ಲ ಲಿಮಿಟ್ ಒನ್ ಟೈಮ್ ತಿನ್ಬೇಕು, ಎಲ್ಲ ತಿಂತೀನಿ ಅಂತ ಒಂದೇ ಸತಿ ತಿನ್ನೋದಕ್ಕೆ ಇಷ್ಟ ಆಗಲ್ಲ.
ಏನು ಅಲ್ಲಿ ಕೂರ್ತೀಯಾ?
ಅಲ್ಲಿ ಕೂರ್ತಿ ಅಂತ ಸೆಲ್ಫ್ ಮೇಲೆ. ಹುಷಾರು ದೇವರಾಜು.
ಬೇಡಲ್ಲಿ ಅನ್ನ ಮಾಡೋಣ ಬರಪ್ಪ, ಅನ್ನ ಮಾಡೋಣ. ಹಾಂ, ಅಲ್ಲಿ ಕೂತ್ಕೊಬ. ವೈರೈತೆ, ವೈರು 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 ತೆಗೆವಾ ವೈರು.
ನಾನು ಕೂತಿ ಭಾಷೆ ಕೇಳಿ ಅವಳ್ದು. ನಾನು ಕೂತಿ.
ಇರು ನಿಮಿಷ ಕೊಡ್ತೀನಿ.
ಸಿಂಚುಮ ಇದ್ರಲ್ಲಿ ನೀರು ಕೊಡು.
ಕಾಲ್ತು ಚಿನ್ನಿ ಕಾಲ್ತು ಚೆನ್ನಾಗಿದೆಯಾ?
ಅಲ್ಲಿದೆ. ಬಿಸಿ ಬಿಸಿ ರೊಟ್ಟಿ, ಗೋರಿಕಾಯಿ ಪಲ್ಯ ರೆಡಿ. ಊಟಕ್ಕೆ ದೇವರಾಜಿಗೆ ಮಜ್ಜಿಗೆ, 2 ರೊಟ್ಟಿ ಎಲ್ಲ ಮಾಡಿಟ್ಟಿದ್ದೀವಿ. ಚೆನ್ನಾಗಿ ಹೊಲ್ದಿದ್ದಾರೆ ಕೂಡ. ನೈಸ್ ಚಿಟೆ, ಚೆನ್ನಾಗಿ ಕಾಣಿಸ್ತಾ ಇದೆಯಾ ಫ್ರಾಕು? ಸ್ಯಾರಿಲಿ ಹೊಲ್ಸಿರೋದು <laughs> ಚೆನ್ನಾಗಿದೆ. ನಾನು ಅರ್ಕೆ ಗಿಡ ಬಿಟ್ಟಿದ್ದೆ ಅಮ್ಮನ ಮನೆ ಪಕ್ಕದಲ್ಲಿ. ಹಾಗೆ ಸಾಸಿವೆ ಗಿಡಗಳಂತೂ ಎಷ್ಟು ಹುಟ್ಟಿದೆ ಗೊತ್ತಾ, ನಿಮಗೆ ಕಾಣಿಸ್ತಾ ಇದೆ ಅನ್ಕೊಂತೀನಿ. ಸಾಸಿವೆ ಗಿಡಗಳು ನೋಡಿ, ಇದೆ ಎಳೆಯ ಸೊಪ್ಪುಗಳು. ಸಾಸಿವೆ ಗಿಡ ಅದು, ಅದೇ ಸಾಸಿವೆ ಗಿಡ.
ಇವ
ತಡಿ ತಡಿ ಹತ್ರ ಬರ್ಬೇಡ. ಹ್ಞೂ ಇದೇ ಸಾಸಿವೆ ಗಿಡ. ಅದು ಕೀಳ್ಬೇಡ, ಅದು ಆವರ್ಕೆ ಗಿಡ, ಅದು ಬಿಳಿಲಿ ಹೂವು ಬಿಡ್ಬೇಕು, ಅದು ತುಂಬಾನೇ ಒಳ್ಳೇದು ಕಿಡ್ನಿ ಸ್ಟೋನ್ ಇರೋರ್ಗೆಲ್ಲರಿಗೂ.
ಒಳ್ಳೇದು ಅಂಕಲ್. ಅಂಕಲ್ ನಾನು ಮೊದಲೇ ಬೇಕು.
ಸೊಪ್ಪೆಲ್ಲ ಇನ್ನು ಹುಟ್ಟಕ್ಕೆ ಶುರುವಾಗಿದೆ.
ಕಾಣಿಸ್ತೈತಾ? ಹಾಗೆ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಇವಳಂತೂ ಫುಲ್ ಸಿಂಪಲ್ಲು, ನಾವು ಹೇಳ್ದಂಗೆ ರೆಡಿ ಆಗಲ್ಲ. ಹಾಗಾಗಿ ಅವಳಿಗೆ ಇಷ್ಟ ಬಂದಂಗೆ ರೆಡಿ ಆಗಲಿ ಅಂತ ಸುಮ್ಮನಾಗಿದ್ದೀನಿ. ಇವಳು ಊಟಕ್ಕಿಲ್ಲೇ ಹಿಂದ್ಗಡೆ ಅಲ್ವಾ ಶಾಮಿಯಾನ ಹಾಕ್ಸಿರೋದು, ಅಲ್ಲಿಗೆ ಬರ್ತಾಳೆ. ನಾವು ಹೋಗಿ ದೇವ್ರಿಗೆ ಕೈ ಮುಗ್ದು ಮನೆಯೆಲ್ಲ ನೋಡ್ಕೊಂಡು ಬರ್ತೀವಿ. ಚೆನ್ನಾಗಿ ರೆಡಿಯಾಗಿದ್ದೀನಾ? ಕುಂಕುಮ ಒಂದು ಮಿಸ್ ಆಗಿದೆ. ಸಿಂಚು ಕುಂಕುಮ ತಂದ್ಕೊಡಪ್ಪ. ನಾನೇನೋ ಮಿಸ್ ಆದ ಕಾಣಿಸ್ತಾ ಇದೆಯಲ್ಲ ಅನ್ಕೋತಾ ಇದ್ದೀನಿ. ಈಗೊಂದು ಕಳೆ ಬಂತು ಅಲ್ವಾ? ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಾಮೆಂಟ್ ಮಾಡಿಲ್ಲ, ಅಟ್ಲೀಸ್ಟ್ ಒಂದು ಲೈಕ್ ಮಾಡಿ ಆಯಿತಾ? ಲಕ್ಷಣವಾಗಿ ಕಾಣಿಸ್ತಾ ಇದ್ದೀನಿ ಅಂತ ಅಂದರೆ ಒಂದು ಲೈಕ್ ಮಾಡಿ. ಸೀರೆ ಉಟ್ಕೊಂಡ್ರೆ ಹೆಣ್ಮಕ್ಳಿಗೆ ಒಂಥರ ಕಳೆ ಹೆಚ್ಚಾಗ್ಬಿಡುತ್ತೆ. ನೋಡಿ ಇಲ್ಲಿ ನಮ್ಮ ಮನೆಯೊಳಗೆ ಬಳೆನ ಹಾಕಿದ್ದನ್ನ ಬಿಚ್ಚಿ ಎಸೆದ್ಲು. ಅವಳು ಸಣ್ಣ ಕೈ ಇರೋದ್ಕೋದಕ್ಕೂ ಬಳೆಗಳೇ ಸೆಟ್ ಆಗ್ತಾರ, ಬೆಳ್ಳಿ ಬಳೆ ಹಾಕ್ಲಿಲ್ಲ, ಹಂಗೆ ಕೈಲಿ ಇಟ್ಕೊಂಡ್ಬಿಡ್ತಾಳೆ ಬಿಚ್ಬಿಟ್ಟು. ಹಾಗಾಗಿ ಆ ಸರನು ಕಿತ್ತಿಟ್ಟಿದ್ಲು, ಈಗ ಅವಳು ಒಡೆದು ಹಾಕಿದ್ದಾಳೆ ಸಿಂಚು. ಸಿಂಚು ತೋ ಸಿಂಪಲಾಗಿ ರೆಡಿ ಆಗ್ತಾಳೆ ಇವಳು ಮಾತ್ರ. ನಮ್ಮ ಸಿಂಚು ಹೇಗೆ ಕಾಣಿಸ್ತಾ ಇದ್ದಾಳೆ ಇಬ್ರು ಅಂತ ಕಾಮೆಂಟ್ ಮಾಡಿ ಆಯಿತಾ? ಇಲ್ಲಿ ಊಟಕ್ಕೆ ಬರ್ತಾರೆ, ಅಲ್ಲಿಗೆ ಬರಲ್ಲಂತೆ, ಇಲ್ಲಿ ಊಟಕ್ಕೆ ಬರ್ತೀನಿ ಅಂತ ಅಂತ ಉಳ್ಕೊಂಡಿದ್ದಾರೆ. ಅಲ್ಲಿಂದ ಬಂದು ಜೋಳ ತಂದಿದ್ದಾರಲ್ವ, ಅದನ್ನೆಲ್ಲ ಬಿಡಿಸಿ ಉರಿತಾ ಇದ್ದೀನಿ ಮಕ್ಳಿಗೆ ಸ್ನ್ಯಾಕ್ಸಿಗೆ. ಹಾಗೆ ನಾವು ಹೆಣ್ಮಕ್ಳು ಗೊತ್ತಲ್ವಾ, ಏನಾದ್ರು ಒಂಚೂರು ರೆಡಿ ಆಗಿಬಿಟ್ರೆ ಸಾಕು ಫೋಟೋಸ್ಗಳು ಹುಚ್ಚು. ಹಾಗೆ ನಾನು ಕೂಡ ಫೋಟೋಸ್ಗಳು ತಗೊಂಡೆ ನನ್ನ ಮಗಳ ಜೊತೆ, ಹಾಗೆ ನಮ್ಮ ಅತ್ತಿಗೆದಿರ ಜೊತೆ ಎಲ್ಲ. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು. ಫ್ರೆಂಡ್ಸ್, ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ take care, bye, thanks for watching.